ಆನೇಕಲ್ನ ಹೆಬ್ಬಗೋಡಿಯಲ್ಲಿ ನಗರಸಭೆ ವತಿಯಿಂದ ನಿರ್ಮಿಸಿರುವ ಇಂದಿರಾ ಕ್ಯಾಂಟೀನ್ಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಮತ್ತು ಶಾಸಕ ಬಿ ಶಿವಣ್ಣ ಮಂಗಳವಾರ ಇಂದಿರಾ ಕ್ಯಾಂಟೀನ್ನ ಆಹಾರವನ್ನ ಸವಿಯುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಲಾಯಿತು. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಮಾತನಾಡಿ, ಎರಡು ಸಾವಿರದ ಹದಿನಾರರಲ್ಲಿ ಇಂದಿರಾ ಕ್ಯಾಂಟೀನ್ ಯೋಜನೆ ಪ್ರಾರಂಭವಾಯಿತು. ಆಗ ತಾಲೂಕಿಗೆ ಒಂದು ಇಂದಿರಾ ಕ್ಯಾಂಟೀನ್ ಜಾರಿಯಾಗಿತ್ತು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಇಂದಿರಾ ಕ್ಯಾಂಟೀನ್ ಸ್ಥಾಪನೆಗೆ ಹೆಚ್ಚು ಆದ್ಯತೆ ನೀಡಲಾಗಿದೆ. ಜನಸಂದಣಿ ಹೆಚ್ಚಿರುವ ಪ್ರದೇಶಗಳಲ್ಲಿ ಇಂದಿರಾ ಕ್ಯಾಂಟೀನ್ ಸ್ಥಾಪಿಸಲು ಆದ್ಯತೆ ನೀಡಲಾಗಿದೆ. ಈ ನಿಟ್ಟಿನಲ್ಲಿ ಆನೇಕಲ್ ತಾಲೂಕಿನಲ್ಲಿ ಆನೇಕಲ್, ಅತ್ತಿಬೆಲೆ, ಬೊಮ್ಮಸಂದ್ರ, ಹೆಬ್ಬಗೋಡಿಗಳಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟಿಸಲಾಗಿದೆ. ಅಧಿಕಾರಿಗಳು ಮತ್ತು ನಗರಸಭೆಯ ಸದಸ್ಯರು ಆಗಾಗ ಭೇಟಿ ನೀಡಿ ಇಂದಿರಾ ಕ್ಯಾಂಟೀನ್ನಲ್ಲಿ ಆಹಾರ ಸವಿಯಬೇಕು. ಆಗ ಇಲ್ಲಿನ ಸಿಬ್ಬಂದಿಗೂ ಭಯವಿರುತ್ತದೆ ಮತ್ತು ಜನತೆಗೂ ಶುಚಿ ರುಚಿಯ ಬಗ್ಗೆ ವಿಶ್ವಾಸವಿರುತ್ತದೆ ಎಂದರು. ಆನೇಕಲ್ ಶಾಸಕ ಬಿ ಶಿವಣ್ಣ ಮಾತನಾಡಿ, ಆನೇಕಲ್ ತಾಲೂಕಿನ ಎಲ್ಲಾ ನಗರಸಭೆ, ಪುರಸಭೆಗಳಲ್ಲಿ ಇಂದಿರಾ ಕ್ಯಾಂಟೀನ್ ಸ್ಥಾಪಿಸಲಾಗುತ್ತಿದೆ. ಆನೇಕಲ್ ತಾಲೂಕಿನಲ್ಲಿ ಐದು ಕೈಗಾರಿಕಾ ಪ್ರದೇಶಗಳಿವೆ. ಲಕ್ಷಾಂತರ ಮಂದಿ ಕಾರ್ಮಿಕರಿದ್ದಾರೆ. ಯಾರೂ ಸಹ ಹಸಿವಿನಿಂದ ಇರಬಾರದು ಎಂಬ ಉದ್ದೇಶದಿಂದ ಇಂದಿರಾ ಕ್ಯಾಂಟೀನ್ ಸ್ಥಾಪಿಸಲಾಗಿದೆ. ಆನೇಕಲ್ ತಾಲೂಕಿಗೆ ಬೇರೆ ಬೇರೆ ಕಡೆಯಿಂದ ವಿವಿಧ ಕಾರಣಗಳಿಗಾಗಿ ಬರುತ್ತಾರೆ. ಆರ್ಥಿಕವಾಗಿ ಹಿಂದುಳಿದವರು ಹಸಿವಿನಿಂದ ಇರಬಾರದು ಎಂಬ ಕಾರಣದಿಂದ ಈ ಯೋಜನೆ ಉಪಯುಕ್ತವಾಗಿದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ನಗರಸಭೆ ಪೌರಾಯುಕ್ತ ನರಸಿಂಹಮೂರ್ತಿ, ಯೋಜನಾ ನಿರ್ದೇಶಕರಾದ ಶ್ರೀಮತಿ ಮಾಧವಿ, ಹೆಬ್ಬಗೋಡಿ ನಗರಸಭೆ ಅಧ್ಯಕ್ಷೆ ಪ್ರಮೀಳಾ ರಾಮಚಂದ್ರ, ಉಪಾಧ್ಯಕ್ಷೆ ಶ್ರೀಮತಿ ಸುಜಾತ ಕೆಪಿ ರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಂಜುನಾಥ್, ನಗರಸಭೆ ಸದಸ್ಯರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಮತ್ತು ಸ್ಥಳೀಯ ಮುಖಂಡರುಗಳು, ಸಾರ್ವಜನಿಕರು ಹಾಜರಿದ್ದರು.
ಎರಡ್ ಸಾವಿರದ ಹದಿಮೂರರಿಂದ ತುಂಬ ಅತಿ ಕಡಿಮೆ ಬೆಲೆಗೆ ಬಡವರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಆ, ಆಹಾರವನ್ನು ಕೊಡುವ ಉದ್ದೇಶದಿಂದ ಇಂದಿರಾ ಕ್ಯಾಂಟೀನ್ ಒಂದು ಕಾನ್ಸೆಪ್ಟನ್ನು ರಾಜ್ಯ ಸರ್ಕಾರ ಎರಡ್ ಸಾವಿರದ ಹದಿಮೂರರಲ್ಲಿ ತಂದಿತ್ತು.
ಆ, ಇಂದಿರಾ ಕ್ಯಾಂಟೀನು ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭ ಆಯಿತು. ಆಗ ತಾಲೂಕು ಒಂದು ಅಂತ ಕೊಟ್ಟರು. ಆಮೇಲೆ ಮತ್ತೆ ನಮ್ಮ ಸರ್ಕಾರ ಬಂದ ಮೇಲೆ ಮತ್ತೆ ಇಂದಿರಾ ಕ್ಯಾಂಟೀನು ಎಲ್ಲ ಪುರಸಭೆಗಳಿಗೂ ಕೂಡ ಒಂದೊಂದು ಕೊಟ್ಟರು. ಈಗ ಪುರಸಭೆಗಳು ಆನೇಕಲ್ ತಾಲೂಕಲ್ಲಿ ಮೂರು ನಾಲ್ಕು ಇದೆ. ಹೆಬ್ಬಗೋಡಿ ಇದೆ, ಬೊಮ್ಮಸಂದ್ರ ಇದೆ, ಚಂದಾಪುರ ಇದೆ, ಮತ್ತು ಆನೇಕಲ್ಲು. ಆನೇಕಲ್ ಒಂದು ಆಗಿತ್ತಲ್ಲ ತಾಲೂಕು ಹೆಡ್ ಕ್ವಾರ್ಟರ್ಸು. ಒಟ್ಟೀಗ ಐದು ಆಯ್ತಲ್ವ ಕ್ಯಾಂಟೀನು. ಚಂದಾಪುರನೂ ಸೇರಿದ್ರೆ ಐದು ಕ್ಯಾಂಟೀನ್ ಆಯಿತು ಇಂದಿರಾ ಕ್ಯಾಂಟೀನು.
ಐದು ಜಾಗ ಕೂಡ ಹೆಚ್ಚು ಜನಸಂದಣಿ ಇರ್ತಕ್ಕಂಥ ಮತ್ತು ಸುತ್ತಲ ಅಕ್ಕಪಕ್ಕ ಎಲ್ಲ ಕಡೆ ನಮ್ಮ ಇಂಡಸ್ಟ್ರಿಯಲ್ ಏರಿಯಾ ಇರ್ತಕ್ಕಂಥ ಪ್ರದೇಶಗಳೇ. ಭಾಳ ಜನ ಆಚೆಯಿಂದ ಬರ್ತಕ್ಕಂಥವ್ರು ಮತ್ತು ಇಲ್ಲಿ ಕೆಲಸ ಮಾಡೋವಂಥವ್ರಿಗೆ ಉತ್ತಮ ಗುಣಮಟ್ಟದ ಆಹಾರ ಕೊಡಬೇಕು ಅಂತ ನಮ್ಮ ಸರ್ಕಾರ ಆಗ ತೀರ್ಮಾನ ತಗೊಂಡ್ರು. ಐದು ರೂಪಾಯಿಗೆ ತಿಂಡಿ, ಹತ್ತು ರೂಪಾಯಿಗೆ ಊಟ, ರಾತ್ರಿ ಊಟ ಹತ್ತು ರೂಪಾಯಿ. ಮತ್ತು ಇಂದಿರಾ ಕ್ಯಾಂಟೀನ್ ನಡೆಸ್ತಾ ಇರ್ತಕ್ಕಂಥವ್ರು ಮತ್ತು ಇದನ್ನು ಉಸ್ತುವಾರಿ ವಹಿಸ್ತಾ ಇರ್ತಕ್ಕಂಥವ್ರು ರುಚಿಗೆ ಹೆಚ್ಚು ಆದ್ಯತೆ ಕೊಡಬೇಕು. ನೀವು ಅವಾಗವಾಗ ತಿನ್ಬೇಕಮ್ಮ, ತಿಂದ್ರೇ ಗೊತ್ತಾಗೋದು. ಮತ್ತು ಶುಚಿತ್ವ ಚೆನ್ನಾಗಿರ್ಬೇಕು. ಆವಾಗಲೇ ಜನ ಬಂದು ಇದನ್ನು ಹೆಚ್ಚು ಉಪಯೋಗಿಸ್ಕೊಳ್ತಾರೆ. ಅದರಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಇದೆರಡೂ ಭಾಳ ಮುಖ್ಯ ಅಂತೇಳಿ ನಮ್ಮ ಮುಖಂಡರು ಅಷ್ಟೇ ಆಗಾಗ ಬಂದು ನೀವು ಕೂಡ ತಿಂದರೆ ಹೇಗಿದೆ ಏನು ಅಂತ ಗೊತ್ತಾಗುತ್ತೆ. ತಪ್ಪಿದ್ರೆ ಸರಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಅದರಿಂದ ಶಿವಣ್ಣವರು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾರೆ. ನನಗೆ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಎಲ್ಲರಿಗೂ ಧನ್ಯವಾದಗಳು.
ಕ್ಯಾಂಟೀನು ಎರಡು ಸಾವಿರದ ಹದಿನಾರರಲ್ಲಿ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಪ್ರಾರಂಭ ಆಯಿತು.
ಮಾನ್ಯ ರಾಜೇಂದ್ರ ಸಾಹೇಬರು ಕ್ಯಾಬಿನೆಟ್ ಇರುವುದರಿಂದ ಅವರು
ಆಗ ತಾಲ್ಲೂಕೊಂದು ಅಂತ ಕೊಟ್ಟರು.
ತಮ್ಮ ಮಾತಾಡಲು ನಿರ್ಧರಿಸಿದ್ದಾರೆ. ಈ ಕಾರ್ಯಕ್ರಮ ಮುಂದುವರಿಯುತ್ತದೆ.
ಮತ್ತು ಈಗ ನಗರಸಭೆಗಳಿಗೂ ಕೂಡ ಒಂದೊಂದು
ಸೊ ಈಗಾಗಲೇ ಹೇಳಿದಂಗೆ ಈ ಒಂದು ಹೆಬ್ಬಗೋಡಿಯ ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಭಾಗವಹಿಸಿರುವಂಥ ನಮ್ಮ ಜನಪ್ರಿಯ ಶಾಸಕರು ಶಿವಣ್ಣ ಸಾಹೇಬರು ಬಂದು ಈ ಕಾರ್ಯಕ್ರಮದ ಖುದ್ದು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ.
ಕೊಟ್ಟಿದ್ದಾರೆ. ಮತ್ತು ನಮ್ಮ ಸರ್ಕಾರ ಎರಡನೇ ಸರಿ ಬಂದ ಮೇಲೆ ಈಗ ಬೆಂಗಳೂರು ನಗರ ಜಿಲ್ಲೆಯಲ್ಲೇ ಒಟ್ಟು ಏಳು ಈಗಾಗಲೇ ಪ್ರಾರಂಭ ಆಗಿದೆ. ಅದರಲ್ಲಿ ಆನೇಕಲ್ ತಾಲೂಕಲ್ಲೇ ಹೆಬ್ಬಗೋಡಿ, ಬೊಮ್ಮಸಂದ್ರ, ಅತ್ತಿಬೆಲೆ, ಚಂದಾಪುರ ನಾಲ್ಕು, ಆನೇಕಲ್ ಸೇರಿ ಐದು ಇಂದಿರಾ ಕ್ಯಾಂಟೀನ್ ಆಯಿತು.
ಅವರಿಗೆ ಹೆಬ್ಬಗೋಡಿ ನಗರಸಭೆ ಪರವಾಗಿ ಹಾಗೂ ಹೆಬ್ಬಗೋಡಿ ಎಲ್ಲ ನಾಗರಿಕರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಈ ಇಂದಿರಾ ಕ್ಯಾಂಟೀನ್ ಎಲ್ಲೆಲ್ಲಿ ಪ್ರಾರಂಭ ಆಗಿದೆಯೋ ಅಲ್ಲೆಲ್ಲ ಕೂಡ ಇಂಡಸ್ಟ್ರೀಸ್ ಇರ್ತಕ್ಕಂಥ ಏರಿಯಾ, ಇಂಡಸ್ಟ್ರಿಯಲ್ ಹಬ್ಸ್ ಇರ್ತಕ್ಕಂಥ ಏರಿಯಾ. ಅದರಿಂದ ಹೆಚ್ಚು ಇಲ್ಲಿ ಉದ್ಯೋಗ ಆರಿಸ್ಕೊಂಬರ್ತಕ್ಕಂಥವ್ರು, ಉದ್ಯೋಗ ಮಾಡ್ತಾ ಇರ್ತಕ್ಕಂಥವ್ರು ಮತ್ತು ಹೆಚ್ಚು ಜನದಟ್ಟಣೆ ಇರ್ತಕ್ಕಂಥ ಪ್ರದೇಶ, ಬೇರೆ ಬೇರೆ ವ್ಯಾಪಾರಕ್ಕೆ ಬರ್ತಕ್ಕಂಥವ್ರಿಗೆ ಕಡಿಮೆ ದರದಲ್ಲಿ ಐದು ರೂಪಾಯಿಗೆ ತಿಂಡಿ, ಹತ್ತು ರೂಪಾಯಿಗೆ ಊಟ, ರಾತ್ರಿ ಊಟ ಹತ್ತು ರೂಪಾಯಿಗೆ ಕೊಡುವಂಥ ವ್ಯವಸ್ಥೆ ನಮ್ಮ ಸರ್ಕಾರ ರಾಜ್ಯದ ಎಲ್ಲ ಭಾಗದಲ್ಲೂ ಕೂಡ ಮಾಡಿದೆ. ಮತ್ತು ನಾನು ಕೂಡ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಗಾಗ ಬಂದು ರುಚಿ ಫುಡ್ಡು ಅಂದರೆ ಅವ್ರು ಮಾಡಿರ್ತಕ್ಕಂಥ ತಿಂಡಿ ಊಟ ಹೇಗಿದೆ ಅಂತ ನೋಡಬೇಕು. ಏನಾದ್ರು ತಪ್ಪಿದರೆ ಸರಿ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಮತ್ತು ಶುಚಿತ್ವ ಭಾಳ ಮುಖ್ಯ.
ಅದೇ ರೀತಿ ಈ ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮ ನಗರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಪ್ರಮೀಳಾ ರಾಮಚಂದ್ರಪ್ಪನವರು ಆಗಮಿಸಿದರೆ ಆಗಮಿಸಿ ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ.
ಶುಚಿತ್ವ ಇದ್ದರೆ ಜನ ಕೂಡ ಇಷ್ಟಪಡ್ತಾರೆ. ಶುಚಿತ್ವ ಇಲ್ಲ ಅಂತ ಹೇಳಿದ್ರೆ ಯಾರು ಕೂಡ ಜನ ಬರೋಲ್ಲ. ಅದಕ್ಕೆ ಹೆಚ್ಚು ಒತ್ತು ರುಚಿ ಮತ್ತು ಶುಚಿತ್ವಕ್ಕೆ ಕೊಡಬೇಕು, ನೀವು ಅದನ್ನು ಮಾನಿಟರ್ ಮಾಡಬೇಕು ಅಂತ ಅಧಿಕಾರಿಗಳಿಗೆ ಹೇಳಿದ್ದೀನಿ.
ಅವರಿಗೆ ಹೆಬ್ಬಗೋಡಿ ನಗರಸಭೆ ಪರವಾಗಿ ಹಾಗೂ ಎಲ್ಲ ಹೆಬ್ಬಗೋಡಿಯ ಸಮಸ್ತ ನಾಗರಿಕರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ.
ಸರ್, ಸಾಕಷ್ಟು ಕಾಂಗ್ರೆಸ್ ಶಾಸಕರ ಮನೆ ನಿನ್ನೆ I T raid ಆಗಿದೆ, ಅದ್ರ ಬಗ್ಗೆ ನಿಮ್ಮ
ಪೇಪರಲ್ಲಿ ನೋಡಿದೆ ನಾನು. ಯಾವ I T ಗೊತ್ತಲ್ಲ ನಿಮಗೆ, ಹನ್ನೊಂದು ವರ್ಷದಿಂದ ದೇಶದಲ್ಲಿ ಯಾರ್ಯಾರು ಕಾಂಗ್ರೆಸ್ಸಲ್ಲಿದ್ದಾರೆ ಅಥವಾ ಕಾಂಗ್ರೆಸ್ ವಿಪಕ್ಷಗಳಲ್ಲಿದ್ದಾರೆ, ಅವ್ರ ಮೇಲೆ ದುರುದ್ದೇಶಪೂರ್ವಕವಾಗಿ ಭಾಳ ಕಡೆ ಮಾಡ್ತಾ ಇದ್ದಾರೆ. ಅದೇ ಬಿ ಜೆ ಪಿ ಅವರ ಅವಧಿನಲ್ಲಿ ಬೇಕಾದಷ್ಟು ಹಗರಣಗಳಾಗಿತ್ತು. ಒಂದು ಇ ಡಿ ರೈಡ್ ಮಾಡಲಿಲ್ಲ, I T raid ಮಾಡಲಿಲ್ಲ. ಹಿಂದೆ ನಾಲ್ಕು ವರ್ಷದಲ್ಲಿ ಬೇಕಾದಷ್ಟು ಆಯ್ತಲ್ಲ ಹಗರಣಗಳು, ಯಾವುದನ್ನು ಮಾಡಿದ್ರು?
ಅದೇ ರೀತಿ ಈ ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ
ಯಾವುದೂ ಮಾಡಲಿಲ್ಲ.
ಸರ್, ಕೇಂದ್ರ ಸರ್ಕಾರ ಹನ್ನೊಂದು ವರ್ಷ ಆಗಿರೋದಕ್ಕೆ ಬಿಜೆಪಿ ಅವರು ಸಂಭ್ರಮ ಮಾಡ್ತಾರೆ, ಅದ್ರ ಬಗ್ಗೆ ನಿಮ್ಮ
ನಮ್ಮ ಹೆಬ್ಬ ಹೆಬ್ಬಗೋಡಿ ನಗರಸಭೆಯ ಉಪಾಧ್ಯಕ್ಷರಾದ ಶ್ರೀಮತಿ ಸುಜಾತಾ ಕೆಂಪೇರಾಜು ಕೂಡ ಆಗಮಿಸಿ ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ.
ಬಿ ಜೆ ಪಿ ಸರ್ಕಾರ ಹನ್ನೊಂದು ವರ್ಷ ಆಯಿತು.
ಅವರು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಆರ್ಥಿಕ ಸ್ವಾಗತವನ್ನು ಬಯಸ್ತೇನೆ.
ನರೇಂದ್ರ ಮೋದಿಯವರು ಏನು ಆಶ್ವಾಸನೆ ಕೊಟ್ಟಿದ್ರು ಅಂದರೆ ಬಿ ಜೆ ಪಿ ಪಕ್ಷ ಯಾವುದನ್ನು ಈಡೇರಿಸಿದ್ದಾರೆ? ಬೆಲೆ ಏರಿಕೆ ಕಡಿಮೆ ಮಾಡ್ತೀವಿ ಅಂದರು, ಡೀಸೆಲ್ನ ಮೂವತ್ತು ರೂಪಾಯಿ ಕೊಡ್ತೀವಿ ಅಂದರು, ಪೆಟ್ರೋಲ್ ನಲ್ವತ್ತು ರೂಪಾಯಿ ಕೊಡ್ತೀವಿ ಅಂದರು, ಗ್ಯಾಸ್ ಇನ್ನೂರು ರೂಪಾಯಿ ಕೊಡ್ತೀವಿ ಅಂದರು, ವಿದೇಶದಲ್ಲಿರ್ತಕ್ಕಂಥ ಕಪ್ಪಣ ಎಲ್ಲ ತರ್ತೀವಿ ಅಂದರು, ಎಲ್ಲರ ಅಕೌಂಟಿಗೆ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿದರು.
ಅದೇ ರೀತಿ ಈ ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮೇಲೆ ಕೂತಿರುವಂತಹ ನಮ್ಮ ಹೆಬ್ಬಗೋಡಿ ನಗರಸಭೆ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ಬೈದಿನಾಥ್ ಅವರಿಗೆ ನಾವು ಪರವಾಗಿ ಹಾಗೂ ಸಮಸ್ತ ಹೆಬ್ಬಗೋಡಿ ನಾಗರಿಕರ ಪರವಾಗಿ ಆರ್ಥಿಕ ಸ್ವಾಗತವನ್ನು ಬಯಸ್ತೇವೆ.
ಆಮೇಲೆ ಗಾಳಿ, ಬೆಳಕು ಎರಡು ಬಿಟ್ಟರೆ ಉಳಿದಿರ್ತಕ್ಕಂಥ ಎಲ್ಲ ಪದಾರ್ಥಗಳಿಗೂ ಕೂಡ ಜಿ ಎಸ್ ಟಿ ಹಾಕಿದ್ದಾರೆ. ಆಮೇಲೆ ಎಂಬತ್ತೈದು ಕೋಟಿ ಜನಕ್ಕೆ ಪ್ರ ತಿಂಗಳು ತಿಂಗಳಿಗೆ ಐದು ಕೆ ಜಿ ಅಕ್ಕಿ ಕೊಟ್ಬಿಟ್ಟು ಬಡತನ ಹೋಗ್ಬಿಡ್ತು ನಮ್ಮ ದೇಶದಲ್ಲಿ ಅಂತ ಪ್ರಚಾರ ಮಾಡ್ಕೊಳ್ತಾರೆ. ಬಡತನ ಎಂಬತ್ತೈದು ಕೋಟಿ ಜನಕ್ಕೆ ಐದೈದು ಕೆ ಜಿ ಅಕ್ಕಿ ಕೊಡ್ತಾರೆ, ಬಡತನ ಹೋಗ್ಬಿಡ್ತು ಅಂತ ಪ್ರಚಾರ ತಗೊಳ್ತಾರೆ. ಇದರಿಂದ ಬಿ ಜೆ ಪಿಯವರು ಆಮೇಲೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂದರು. ಉದ್ಯೋಗ ಕಳ್ಕೊಂಡ್ರು ಜನ, ಯಾರಿಗೂ ಉದ್ಯೋಗ ಸಿಗಲಿಲ್ಲ.
ಅದೇ ರೀತಿ
ಇವತ್ತು ನಿರುದ್ಯೋಗಿಗಳ ಸಂಖ್ಯೆ ಅತಿ ಹೆಚ್ಚು, ಸ್ವಾತಂತ್ರ್ಯ ಬಂದಾಗ್ಲಿಂದಲೂ ಕೂಡ ಅತಿ ಹೆಚ್ಚು ನಿರುದ್ಯೋಗಿಗಳು ನಮ್ಮ ದೇಶದಲ್ಲಿ ಇವತ್ತು ಇದ್ದಾರೆ. ನಮ್ಮ ಪಬ್ಲಿಕ್ ಸೆಕ್ಟರ್ಸು ಸುಮಾರು ಒಂದು ಇಪ್ಪತ್ತೈದು ಸಾವಿರ ಕಿಲೋಮೀಟ್ರಷ್ಟು ರಸ್ತೆಗಳು, ನ್ಯಾಷನಲ್ ಹೈವೇಸು, ಮತ್ತು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಕಿಲೋಮೀಟ್ರಷ್ಟು ಟ್ರಾನ್ಸ್ಮಿಷನ್, ಪವರ್ ಟ್ರಾನ್ಸ್ಮಿಷನ್ನು ಗಳಿಗೆ ಇದನ್ನೆಲ್ಲ ಕೂಡ ಮಾರಿದ್ರು.
ನಾರಾಯಣಸ್ವಾಮಿ ನಮ್ಮ ಮಾಜಿ ಸದಸ್ಯರು ಕೂಡ ಶ್ರೀರಾಮ್ ರೆಡ್ಡಿ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಎಲ್ಲಿದೆ ಸದಸ್ಯರು ಅರುಣ್,
ಆ ಗಣಿಗಳನ್ನು ಮಾರಿದ್ರು, ಬಂದರುಗಳನ್ನು ಮಾರಿದ್ರು, ರೈಲುಗಳನ್ನು ಮಾರಿದ್ರು, ವಿಮಾನ ನಿಲ್ದಾಣಗಳೆಲ್ಲ ಬೇರೆಯವರಿಗೆಲ್ಲ ಕೊಟ್ಬಿಟ್ರು.
ದೀಪು, ಅರುಣ್ ಅರುಣ್
ಇದೇ ಇವ್ರು ಮಾಡಿರ್ತಕ್ಕಂಥ ಸಾಧನೆ. ಮತ್ತು ನಮ್ಮ ದೇಶದ ಸಾಲ ಸ್ವಾತಂತ್ರ್ಯ ಬಂದಾಗ್ಲಿಂದಲೂ ಕೂಡ ಎರಡು ಸಾವಿರದ ಹದಿನಾಲ್ಕರವರೆಗೂ ಮನಮೋಹನ್ ಸಿಂಗ್ ಅವರು ಇಳಿಯೋವರೆಗೂ ಕೂಡ ಎಲ್ಲ ಪ್ರಧಾನಮಂತ್ರಿಗಳು ಕೂಡ ಐವತ್ತೆರಡು ಲಕ್ಷ ಕೋಟಿ ಸಾಲ ಮಾಡಿದ್ರು. ನರೇಂದ್ರ ಮೋದಿಯವರು ಹನ್ನೊಂದು ವರ್ಷದಲ್ಲಿ ನೂರೈವತ್ತು ಲಕ್ಷ ಹೊಸ ಸಾಲ ಮಾಡಿದ್ದಾರೆ, ಹೊಸ ಸಾಲ ಮಾಡಿದ್ದಾರೆ. ಹನ್ನೊಂದು ವರ್ಷದಲ್ಲಿ ನೂರೈವತ್ತು ಕೋಟಿ ಹೊಸ ಸಾಲ. ಎಲ್ಲ ಪ್ರಧಾನಮಂತ್ರಿಗಳು ಅರವತ್ತೇಳು ವರ್ಷದಲ್ಲಿ ಮಾಡಿದ್ದು ಐವತ್ತೆರಡು ಲಕ್ಷ ಕೋಟಿ ಸಾಲ. ಸಾಲ ಮಾಡಿ ನಮ್ಮನ್ನು ಸಾಲಗಾರರಾಗಿ ನಮ್ಮ ದೇಶದ ಎಲ್ಲ ಪ್ರಜೆಗಳ ಮೇಲೆ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಸಾಲ ಇಟ್ಟಿರೋದೇ ಬಿ ಜೆ ಪಿಯವರ ಸಾಧನೆ.
ಅದೇ ರೀತಿ ನಮ್ಮ
ಟ್ರಾಫಿಕ್ಕು ಬೇಕು, ಟ್ರಾಫಿಕ್ ಪೊಲೀಸ್ ಸ್ಟೇಷನ್ನು ಅಗತ್ಯ ಇದೆ ಇಲ್ಲಿ. ಹಿಂದೆ ನಾನು ಮಿನಿಸ್ಟರ್, ಹಿಂದೆ ಹೋಮ್ ಮಿನಿಸ್ಟರ್ ಆಗಿದ್ದಾಗಲೇ ಬೇಕಾಗಿತ್ತು ಅಂತ ಪ್ರಪೋಸಲ್ ಕೊಟ್ಟಿದ್ದೆ. ಆಮೇಲೆ ನಮ್ಮ ಸರ್ಕಾರ ಹೋಯ್ತು. ಯಾಕೆಂದರೆ ಬೆಂಗಳೂರು ಬೆಳೀತಾ ಇದೆ. ಈ ಬೆಂಗಳೂರಷ್ಟೇ ಜನಸಂದಣಿ ಇಲ್ಲೂ ಇದೆ. ಅತ್ತಿಬೆಲೆ, ಹೆಬ್ಬಗೋಡಿ, ಬೊಮ್ಮಸಂದ್ರ ಉದ್ದಕ್ಕೂ ತಗೊಳ್ಳಿ ನೀವು, ಎಲ್ಲ ಕಡೆ ಜನಸಂಖ್ಯೆ ಜಾಸ್ತಿ ಇದೆ.
ಈಗ ಅದೇ ರೀತಿ ನಮ್ಮ ನಗರಸಭೆ ಸದಸ್ಯರು ಲಕ್ಷ್ಮಮ್ಮ ನಾರಾಯಣಸ್ವಾಮಿ ಅವರು ಬಂದಿದ್ದಾರೆ.
ಜನನೂ ಹೆಚ್ಚಾಗಿ ಬರ್ತಾ ಇರ್ತಾರೆ, ಬರ್ತಾ ಹೋಗ್ತಾ ಇರ್ತಾರೆ.
ಅವರು ಕೂಡ ನಮಗೆ ಹೆಬ್ಬಗೋಡಿ ನಗರಸಭೆ ವತಿಯಿಂದ ಆರ್ಥಿಕ ಸ್ವಾಗತವನ್ನು
ಅಗತ್ಯವಾಗಿ ಈಗ ಬೆಂಗಳೂರು ಸೇರಿಸಿಕ ಸೇರಿಸಿರ್ತಕ್ಕಂಥದ್ದು ಸರಿಯಾಗಿದೆ. ಇನ್ನು ಟ್ರಾಫಿಕ್ಕು ಕೂಡ ಒಂದು ಮಾಡಬೇಕಾಗುತ್ತೆ.
ಸ್ವಾಗತವನ್ನು ಬಯಸ್ತೇವೆ.
ಇವತ್ತು ಈ ವರ್ಷದಲ್ಲಿ ಮೂರನೇ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದರಿಂದ ಬಡವರಿಗೆ, ಕೂಲಿ ಕಾರ್ಮಿಕರು, ಈ ಭಾಗದಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, Veerasandra industrial area, Hebbagodi industrial area, Bommasandra industrial area ಈ ಕಡೆ ಇರೋದ್ರಿಂದ ಕೂಲಿ ಕಾರ್ಮಿಕರಿಗೆ ಪಾಪ ಅಟ್ಲೀಸ್ಟ್ ಬೆಳಗ್ಗೆ ಹೊತ್ತು ಐದು ರೂಪಾಯಿನಲ್ಲಿ ತಿಂಡಿ ಸಿಕ್ಕಿದ್ರೆ ಅವ್ರಿಗೆ ಎಷ್ಟು ಅನುಕೂಲ ಆಗ್ತದೆ. ಇವತ್ತು ಸರ್ಕಾರ ಅದಕ್ಕೆ ವಂತಿಗೆಯಾಗಿ ಒಂದು ಏಳು ರೂಪಾಯಿ ಹಾಕಿ ಒಟ್ಟು ಹನ್ನೆರಡು ರೂಪಾಯಿ ತಿಂಡಿ, ಮತ್ತು ಊಟ ಹತ್ತು ರೂಪಾಯಿ. ಇವರು ಯಾರು ಫಲಾನುಭವಿ ಹತ್ತು ರೂಪಾಯಿಗೆ ತಗೊಂಡ್ರೆ ಊಟಕ್ಕೆ ಅದಕ್ಕಿನ್ನ ಒಂದು ಹನ್ನೆರಡುವರೆ ರೂಪಾಯಿ ಸರ್ಕಾರ ಹಾಕಿ ಒಟ್ಟು ಇಪ್ಪತ್ತೆರಡು ರೂಪಾಯಿ ಊಟ ಸಿಗುತ್ತೆ. ಆದರೆ ನೀವು ಬೇರೆ ಕಡೆ ಹೋದರೆ ಈಗಿನ ಬೆಲೆನಲ್ಲಿ ಕಮ್ಮಿ ಅಂದ್ರೂ ಕೂಡ ಒಂದು ಅರವತ್ತು ಎಪ್ಪತ್ತು ರೂಪಾಯಿ ಊಟ ಆಗ್ತದೆ. ಮತ್ತು ತಿಂಡಿ ಬಂದು ಇಪ್ಪತ್ತೈದು ಮೂವತ್ತು ರೂಪಾಯಿ ಆದರೂ ಬೇಕು ಕಡಿಮೆ ಅಂದರೆ, ಯಾಕಂದರೆ ನಾವೇ ಅನುಭವ ನಮ್ಮ ಇಂಥದ್ರಲ್ಲಿ ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಸರ್ಕಾರ ಇವತ್ತು ಈ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಹಸುವಿನಿಂದ ಇರಬಾರ್ದು, ಅಟ್ಲೀಸ್ಟ್ ಅವರಿಗೆ ಒಂದು ಒಂದು ಒಳ್ಳೆಯ ಊಟ ಮತ್ತು ತಿಂಡಿ ಕೊಟ್ಟರೆ ಅವರು ಇನ್ನೂ ಕೂಡ ಹೆಚ್ಚಿನ ರೀತಿಯ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಯೋಚನೆ ಮಾಡಿ ಈ ಒಂದು ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಇದರಿಂದ ಸಾರ್ವಜನಿಕರು ವಿಶೇಷವಾಗಿ ಏನೇ ಕಂಪ್ಲೇಂಟ್ಸ್ ಇದ್ರೂ ಕೂಡ ಸರಿಯಾಗಿ ತಿಂಡಿ ಏನಾದ್ರು ರುಚಿಕರವಾಗಿ ಮಾಡಿಲ್ಲ ಅಂದರೆ ಏನಾದ್ರು ಕೂಡ ಸಮಸ್ಯೆಗಳಿದ್ರೆ ನಮ್ಮ ಗಮನಕ್ಕೆ ತರಬೇಕು. ಮತ್ತು ನಮ್ಮ ನಗರಸಭೆ ಮತ್ತು ಪುರಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಸದಸ್ಯಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಏನಾದ್ರು ಪ್ರಾಬ್ಲಮ್ಗಳಿದ್ರೆ ನಮ್ಮ ಗಮನಕ್ಕೆ ತಂದರೆ ಅದು ಸರಿಪಡಿಸುವಂಥ ಕೆಲಸ ಮಾಡ್ತೀವಿ. ಒಟ್ಟಾರೆಯಾಗಿ ಸಾರ್ವಜನಿಕರಿಗೆ, ಬಡವರಿಗೆ ಇದರಿಂದ ಒಳ್ಳೇದಾಗಬೇಕು ಅಂತೇಳಿ ನನ್ನ ಒಂದು ಆಶಯ.
ನಿವೃತ್ತಿ
ಇವತ್ತು ನಗರಸಭೆಯ ಜಂಟಿ ಆಯುಕ್ತರು ಇವತ್ತು ನಿವೃತ್ತಿ ಆಗ್ತಾ ಇದ್ದಾರೆ. ಅವರು ಇಲ್ಲಿ ಐದು ವರ್ಷಗಳ ಕಾಲ ಹಿಂದಿನ ಒಂದು ಅವಧಿನಲ್ಲಿ ಮತ್ತು ಈಗಿನ ಅವಧಿನಲ್ಲಿ ಎರಡೂ ಸೇರಿ ಐದು ವರ್ಷಗಳ ಕಾಲ ಇಲ್ಲಿ ಸೇವೆ ಮಾಡಿದ್ದಾರೆ. ಅವರ ಒಂದು ನಿವೃತ್ತಿನ ಅವರ ಒಂದು ಅವಧಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ಕಾಮಗಾರಿಗಳಾಗಲಿಕ್ಕೆ ಸಹಕಾರವನ್ನು ಕೊಟ್ಟು ಇವತ್ತು ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಲಿಕ್ಕೂ ಕಾರಣಕರ್ತರಾಗಿದ್ದಾರೆ. ಅವರ ಒಂದು ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತೇಳಿ ನಾನು ಆಶಿಸ್ತೇನೆ.
ಸರ್, ಸಾಕಷ್ಟು ಕಾಂಗ್ರೆಸ್ ಶಾಸಕರ ಮೇಲೆ I T raid ಆಗಿದೆ ಸರ್, ಅದ್ರ ಬಗ್ಗೆ ನಿಮ್ಮ
ನೋಡಿ, ಇವಾಗ ಅದ್ರ ಬಗ್ಗೆ I T raid ಆಗಿದೆ, ಸತ್ಯಾಸತ್ಯತೆ ಗೊತ್ತಾಗ್ತದೆ. ಅದ್ರ ಬಗ್ಗೆ ನಾನೇನು ಮಾತಾಡೋಕ್ಕಿರ್ತದೆ, ನಮ್ಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ವಲ್ಲ, ಗೊತ್ತಿಲ್ಲ ನಮಗೆ.
ಸರ್, ಕೇಂದ್ರ ಸರ್ಕಾರ ಸರ್, ಕೇಂದ್ರ ಸರ್ಕಾರ.
ಸರ್, ಫ್ರೂಟ್ ಮಾರ್ಕೆಟ್ ಇಂದ ಮುತ್ತನಲ್ಲೂರು ಕ್ರಾಸ್ ಅಂದ್ರೆ ಆ ಒಂದು ಎಂಟ್ರಿವರೆಗೂ ಸರ್, ಅಲ್ಲಿ ಶಾಲೆಗಳು ಹೆಚ್ಚಾಗಿದೆ, ತುಂಬಾ ರಸ್ತೆ ಹಾಳಾಗಿದೆ
ಇಲ್ಲ ಇಲ್ಲ ಕೇಳಿಲ್ಲಿ ಕೇಳಿಲ್ಲಿ ಈಗ ನಾನೇ ಹೇಳ್ತಾ ಇದ್ದೀನಿ, ಅದನ್ನು ಈಗಾಗಲೇ ಅನುದಾನಕ್ಕೆ ಬೇಡಿಕೆ ಕೊಟ್ಟಿದ್ದೀನಿ, ಅನುದಾನನೂ ಕೂಡ ಸಿಕ್ಕಿದೆ. ಎಲ್ಲಿಂದ ಫ್ರೂಟ್ ಮಾರ್ಕೆಟಿಂದ ಹಿಡಿದು ಸಿಂಗೇನಗರ ಆ ದೊಮ್ಮಸಂದ್ರ ರೋಡ್ವರೆಗೂ ಅದು ಕೆಲವೇ ದಿನಗಳಲ್ಲಿ ಕೆಲಸನ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದು ಅಷ್ಟೇನೆ. ಮತ್ತು ನಮ್ಮ ಹುಸ್ಕೂರಿಂದ ಚಿಂತಲಮಡವಾಳ ರಸ್ತೆ ಅದು ಕೂಡ ಹಾಳಾಗಿದೆ, ಅದನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಸರ್ಜಾಪುರ ಭಾಗದಲ್ಲಿ ಸರ್ಜಾಪುರದಿಂದ ಗೋಣಿಘಟ್ಪುರ ವರ್ತೂರು ರಸ್ತೆ ಅದು ಕೂಡ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಮುತ್ತನಲ್ಲೂರು ಕ್ರಾಸಲ್ಲಿ ಏನು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ಅಲ್ಲಿ ಯಾರೋ ಒಬ್ಬರು ಪರ್ಮನೆಂಟ್ ಇಂಜೆಕ್ಷನ್ ತಂದಿದ್ದಾರೆ ಜಾಗದ ಬಗ್ಗೆ. ಡಬಲ್ ರೋಡ್ ಈಗಾಗಲೇ ಕೆಲಸನೂ ಕೂಡ ಅದನ್ನು ಕೂಡ ಶಾಂಕ್ಷನ್ ಆಗಿ ವರ್ಕ್ ಆರ್ಡರ್ ಕೂಡ ಆಗಿದೆ. ಅಲ್ಲಿ ಏನಾಗಿದೆ, ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ತಂದಿರೋದಕ್ಕೆ ನಾವು ಕಾನೂನು ವಿರುದ್ಧವಾಗಿ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಅವ್ರನ್ನ ಕಾಂಪ್ರಮೈಸ್ ಮಾಡ್ತಾ ಇದ್ದೀವಿ. ಅದು ಮಾಡಿದ್ರೆ ಎಲ್ಲನೂ ಕೂಡ ಒಂದೇ ಸರಿ ಕೆಲಸ ಪ್ರಾರಂಭ ಮಾಡ್ತೀವಿ. ಇವತ್ತೇನು ಕೆಲವೊಂದು ರಸ್ತೆಗಳು ಹಾಳಾಗಿದ್ದಾವೆ, ಅದಕ್ಕೆ ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ. ಮತ್ತು ಪ್ರಗತಿ ಪಥ ಒಂದು ಸ್ಕೀಮ್ ಕೂಡ ಬಂದಿದೆ, ಅದರಲ್ಲಿ ಮೂವತ್ತು ಕಿಲೋಮೀಟ್ರು ರಸ್ತೆಗಳನ್ನ ಡಾಂಬರೀಕರಣ ಮಾಡುವಂಥದ್ದಕ್ಕೆ ಇವತ್ತು ಸರ್ಕಾರನೂ ಕೂಡ ಮೂವತ್ತು ಕಿಲೋಮೀಟರ್ ಕೊಟ್ಟಿದೆ. ಎಲ್ಲೆಲ್ಲಿ ತುಂಬ ಹಾಳಾಗಿದೆ ಅದಕ್ಕೆಲ್ಲನೂ ಡಾಂಬರೀಕರಣ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್. ಆನೇಕಲ್ ತಳಿ ರಸ್ತೆ ಅದು ಬೇಗ ಪಡ್ಕೊಳ್ಳೇ ಇಲ್ಲ ಸರ್, ಅದೊಂದು ತಾಂತ್ರಿಕ ಕೆಲ
ಒಂದು ಸ ಒಂದು ಏನಂತ ಹೇಳಿದ್ರೆ ಜನಗಳಿಗೆ ಸಹಕಾರ ಕೊಡಬೇಕು. ಈಗ ಅಲ್ಲಿ ಯಾವುದೋ ಒಂದು ಎರಡು ಮೂರು ಮನೆ ಇದೆ, ಸುಮಾರು ಜನ ಒಂದು seventy five percent eighty percent ಜನ ಪಾಪ ಒಪ್ಪಿಗೆ ಕೊಟ್ಟಿದ್ದಾರೆ ರಸ್ತೆ ಅಗಲೀಕರಣ ಮಾಡೋದಕ್ಕೆ. ಯಾರೋ ಒಂದು ಇಬ್ಬರು ಮೂವರು ಬೇಕಂತಾನೇ ಲೇಟ್ ಮಾಡ್ತಾ ಇದ್ದಾರೆ. ಅದಕ್ಕೂ ಕೂಡ ನಮ್ಮ ಪುರಸಭಾ ಅಧ್ಯಕ್ಷರಾಗಿದ್ದಂಥ ನಮ್ಮ ಪದ್ಮನಾಭ ಅವ್ರನ್ನ ಈಗಾಗಲೇ ಅದನ್ನು ಬಿಟ್ಟಿದ್ದೀವಿ. ಅವರು ಕೂಡ ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಾವು ರಪ್ಪಾಗಿ ಹೋಗ್ಲಿಕ್ಕಾಗಲ್ಲ, ಯಾಕಂದರೆ ನಮ್ಮ ಒಂದು ಸಾರ್ವಜನಿಕರು ನಮ್ಮವರು, ಅವ್ರಿಗೆ ಮನವೊಲಿಸಿ ಈ ಒಂದು ರಸ್ತೆ ಮಾಡುವಂಥ ಕೆಲಸ ಮಾಡ್ತೀವಿ.
ದೊಮ್ಮಸಂದ್ರ ಫ್ಲೈ ಸರ್.
ದೊಮ್ಮಸಂದ್ರ ಫ್ಲೈಓವರ್ಗೆ ನಿಮಗೆ ಗೊತ್ತಿದೆ ಅದರ ಸಮಸ್ಯೆ ಏನು ಅಂತೇಳಿ. ಅಲ್ಲಿ ಒಂದು ಕೆಳಗಡೆ ದೇವಸ್ಥಾನ ಇದೆ. ಆ ದೇವಸ್ಥಾನನೂ ಕೂಡ ನಾವು ನಮ್ಮ ತಹಸೀಲ್ದಾರರು ಮತ್ತು ನಮ್ಮ ಡಿ ಸಿ ಅವರು, ಪ್ರಿನ್ಸಿಪಲ್, ಚೀಫ್ ಸೆಕ್ರೆಟರಿ ಕೂಡ ಬಂದಿದ್ರು ಅಲ್ಲಿಗೆ. ಬಂದು ಅಲ್ಲಿ ದೇವಸ್ಥಾನನ ತೆಗಿಬೇಕು ಅಂತೇಳಿ ಈಗ ಕಾಂಪ್ರಮೈಸ್ ಮಾಡಿ ಆ ದೇವಸ್ಥಾನನೂ ಕೂಡ ಒಂದು ತು- ಅವ್ರಿಗೆ ಪರಿಹಾರ ಕೊಟ್ಟು ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಸರ್ಕಾರದಿಂದ ಕೆ ಕೆ ಆರ್ ಡಿ ಸಿಲಿಂದ ಪರಿಹಾರ ಕೊಟ್ಟು ಆ ರಸ್ತೆ ಮಾಡೋದಕ್ಕೆ ಇವತ್ತು ನಾವು ಕೂಡ ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ. ಮಾತಾಡಿ ಅವ್ರನ್ನ ಕಾಂಪ್ರಮೈಸ್ ಮಾಡಿ ಆ ರಸ್ತೆಯನ್ನು ಕೂಡ, ಅದು ಫ್ಲೈಓವರ್ ಕೂಡ ಮಾಡಬೇಕು. ಇದು ನಮ್ಮ ಸಾರ್ವಜನಿಕರು ಕೂಡ ಈ ಅಭಿವೃದ್ಧಿ ವಿಷಯದಲ್ಲಿ ಸಹಕಾರ ಕೊಟ್ಟರೆ ಸುಸೂತ್ರವಾಗಿ ಆಗ್ತದೆ. ಎಲ್ಲಾನು ಕೂಡ ಕೆಲವೊಂದು ಆ, ರಾಜಕೀಯ ಕಾರಣಗಳು, ಕೆಲವೊಂದು ಪರ್ಪಸ್ ಆಗಿ ಬೇಕಂತಾನೆ ಅಡ್ಡ ಹಾಕೊಂಡು ಬಂದ್ರೆ ನಾನು ಏನು ಮಾಡಲಿ, ನಾವೇನು ಮಾಡೋಕ್ಕಾಗ್ತದೆ, ಸರ್ಕಾರ ಏನು ಮಾಡೋಕ್ಕಾಗ್ತದೆ? ಇದು ಪರಿಸ್ಥಿತಿ.
ಸರ್, ಇದು ಕೆರೆಗಳದ್ದು ಸರ್, ಅದು ಸಾಲ್ವ್ನೇ ಆಗ್ತಾ ಇಲ್ಲ. ಅಂದ್ರೆ ಇಷ್ಟು ಮಳೆ ಆದ್ರೂ ಕೂಡ ಕೆರೆಗಳಿಗೆ ನೀರು ಬರ್ತಾ ಇಲ್ಲ. ಹೆಬ್ಬಗೋಡಿ ಇರ್ಬೋದು, ಪಂಪಸಂದ್ರ, ಬೊಮ್ಮಸಂದ್ರ, ಹಿರೇಮು, ಯಾವುದೇ ಕೆರೆಗಳದ್ದು ಸರ್.
ಈಗ ಕೆರೆಗಳ ಒಂದು ನೀರು ತುಂಬಿಸ್ಬೇಕು ಅಂತೇಳಿ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ ನಾವು ಹಿಂದಿನ ಸರ್ಕಾರದಲ್ಲಿ ಕೆರೆಗಳಿಗೆ ಸುಮಾರು ಎಪ್ಪತ್ತೊಂಬತ್ತು ಕೆರೆಗಳಿಗೆ ನೀರು ತುಂಬಿಸುವಂಥ ಯೋಜನೆಯನ್ನು ತಂದಿದ್ದೀವಿ. ಈಗ ಅದು ಬ- ಏನು ಬೇಸಿಗೆ ಕಾಲದಲ್ಲಿ ಮತ್ತೆ ಮಳೆ ಇಲ್ದಿತ್ತಂಥ ಸಂದರ್ಭದಲ್ಲಿ ಅದರಿಂದ ಎಷ್ಟು ಅನುಕೂಲ ಆಯ್ತು ಅಂತ ನಿಮಗೂ ಗೊತ್ತಿದೆ. ಅದು ಕೂಡ ಆಗಿದೆ. ಈ ಒಂದು ಕೆಲವರು ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಆ, ಸಾರ್ವಜನಿಕರೇ ಇರ್ಬೋದು, ಇಲ್ಲ ಬೇರೆ ಬೇರೆ ರೀತಿಯಲ್ಲಿ ಆ ಒಂದು ಕೆರೆಗಳನ್ನು ಅಡ್ಡ ಹಾಕೊಂಡು ಯಾವುದೋ ಕಾರಣಕ್ಕೆ ಈ ಥರನೂ ಇದ್ದಾವೆ.
ಅದೇ ಸರ್, ಅದು ಅಭಿವೃದ್ಧಿ ಮಾಡಿದಾಗ ಅವೈಜ್ಞಾನಿಕವಾಗಿ ಮಾಡಿರೋದು ಸರ್. ಮಳೆ ನೀರು ಬರ್ತಿಲ್ಲ ಅಂತೇಳಿ ಕೆರೆ ತುಂಬಿಸುವಂತದ್ದು, ಲಿಫ್ಟ್ ಇರಿಗೇಷನ್ ಅದು ಸಪರೇಟ್ ಸರ್.
ಹಾ.
ಕೆರೆ ನೀರು ಅಂದ್ರೆ ಮಳೆ ನೀರು ಕೆರೆಗಳಿಗೆ ಬರ್ತಿಲ್ಲ ಅನ್ನೋಂಥದ್ದು.
ಈಗ ಅದು ಎಲ್ಲೆಲ್ಲಿ ಆ ರೀತಿಯಂಥ ಸಮಸ್ಯೆ ಇದೆ, ನಾನು ನಮ್ಮ ಮೈನರ್ ಇರಿಗೇಷನ್ ಅವ್ರಿಗೆ ತಿಳಿಸಿ ಅದನ್ನೆಲ್ಲಾನು ಕೂಡ ಕೆರೆಗಳಿಗೆ ನೀರು ಬಂದು ಕೆರೆ ತುಂಬಿಸುವಂಥ ಒಂದು ವ್ಯವಸ್ಥೆ ಆಗಬೇಕು, ಅದಕ್ಕೆ ಚಾಲನೆ ಕೊಡ್ತೀವಿ.
ಇವತ್ತು ಹೆಬ್ಬಗೋಡಿ ನಗರಸಭೆದು ಇನಾಗರೇಷನ್ ಆಗಿದೆ ಇಂದಿರಾ ಕ್ಯಾಂಟೀನು. ನಾಳೆ ಚಂದಾಪುರದ್ದಾಗುತ್ತೆ. ಮತ್ತು ಈಗ ಆಲ್ರೆಡಿ ಆನೇಕಲ್ ತಾಲೂಕಲ್ಲಿ ಐದು ಇಂದಿರಾ ಕ್ಯಾಂಟೀನ್ ಇನಾಗರೇಷನ್ ಆಗಿದೆ.